ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತಂದೇಳಿ ತಿಳ್ಕೊತಾ ಇದ್ದೀನಿ. ನಾವಿವತ್ತು ದಡ್ಲಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದನ್ನು ತೋರಿಸ್ತಾ ಇದ್ದೀವಿ. ಫಸ್ಟು ದಡ್ಲಿಕಾಯಿನ ಈ ರೀತಿ ಇರುತ್ತೆ. ದಡ್ಲಿಕಾಯಿನ ಸಣ್ಣಗೆ ಪೀಸ್ ಕಟ್ ಮಾಡಿಬಿಟ್ಟು ತೊಳೆದು ಅದಕ್ಕೆ ಉಪ್ಪು ಮತ್ತು ಬೆಲ್ಲನ ಸೇರಿಸಿ ಎರಡು ತಿಂಗಳವರೆಗೆ ಸ್ಟೋರ್ ಮಾಡಿಡಬೇಕು. ಇದರಿಂದ ನಮಗೇನು ಉಪಯೋಗಪ್ಪ ಅಂದರೆ ಶುಗರ್ ಲೆವೆಲ್ನ ನಮ್ಮ ಬಾಡಿಯಲ್ಲಿ ಕಂಟ್ರೋಲ್ ಆಗಿಡುತ್ತೆ ಮತ್ತು ಬಿ ಪಿ ಲೆವೆಲ್ ಕೂಡ ಕಂಟ್ರೋಲ್ ಆಗಿಡುತ್ತೆ. ಇದು ತುಂಬ ಉಪಯೋಗ ಇದೆ ಈ ದಡ್ಲಿಕಾಯಿಯಿಂದ. ಎರಡು ತಿಂಗಳ ನಂತರ ಈ ಥರ ಆಗುತ್ತೆ. ಅದು ಚೆನ್ನಾಗಿ ಕಳತು ಬಿಡುತ್ತೆ. ಕಳತ ಮೇಲೆ ನಮಗೆ ಬೇಕಾಗುವಂಥ ಸಾಮಗ್ರಿಗಳು ಉಪ್ಪು, ಬೆಲ್ಲ, ಖಾರ ಪುಡಿ, ಎಣ್ಣೆ ಬೇಕು. ಅದನ್ನು ಸಾಸಿವೆನ ಬಿಸಿ ಮಾಡಬೇಕು. ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಚಟಪಟ ಅನ್ನೋವರೆಗೂ ಬಿಸಿ ಮಾಡಿಬಿಟ್ಟು ಕುಟ್ಟೋ ಕಲ್ಲಲ್ಲಿ ಕುಟ್ಟಿ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಚೆನ್ನಾಗಿ ಕುಟ್ಟಬೇಕು. ಚೆನ್ನ ನೈಸಾಗಿ ಪುಡಿ ಮಾಡಿಬಿಟ್ಟು ಅದಕ್ಕೆ ನಾವು ಸಾಸಿವೆ ಪುಡಿ ಹಾಗೂ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲನ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಂಚೆನೇ ನಾವು ಎಣ್ಣೆನ ಬಿಸಿ ಮಾಡ್ಕೊಂಡಿರ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಿಸಿನ ಮಾಡ್ಕೋಬೇಕು ಚೆನ್ನಾಗಿ ಎಣ್ಣೆನ. ಅದರೊಳಗೆ ಜೊತೆಗೆ ಒಂದು ಸ್ವಲ್ಪ ಹಿಂಗೆ ಹಾಕಬೇಕು. ನಾನು ಈ ರೀತಿ ಬಿಸಿ ಮಾಡ್ಕೊಂಡಿದ್ದೀನಿ ಎಣ್ಣೆನೇ. ಅದಕ್ಕೆ ಸ್ವಲ್ಪ ಎಲ್ಲ ಚೆನ್ನಾಗಿ ಕಲಸ್ಬಿಟ್ಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು.